ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಶೈಕ್ಷಣಿಕ ಮನೋವಿಜ್ಞಾನ ಅಂತಂದರೆ ಬಹಳ ಕಷ್ಟ. ಈ ಶೈಕ್ಷಣಿಕ ಮನೋವಿಜ್ಞಾನವನ್ನು ಬಹಳ ವಿಶಿಷ್ಟವಾಗಿ ಮತ್ತು ವಿಭಿನ್ನವಾಗಿ ಓದುವಂತಹ ಒಂದು ಕಲ್ಪನೆ, ಒಂದು ಪರಿಕಲ್ಪನೆಯನ್ನು, ಕಾನ್ಸೆಪ್ಟನ್ನು ಇವತ್ತು ನಿಮ್ಗೆ ಹೇಳಕ್ಕೆ ಬಂದೇನಿ. ಅದು ಒಂದು ವಿಶೇಷ ಸಂಚಿಕೆ ಅಂದರೆ ಓದೋದಾದರೆ ಹಿಂಗೆ ಓದ್ರಿಪ್ಪ ಅನ್ನೋದು ನನ್ನ ಒಂದು ಉದ್ದೇಶ. ನೇರವಾಗಿ ನಾನು ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಎಪ್ಪತ್ನಾಲ್ಕನೇ ಪ್ರಶ್ನೆ ಹಿಂಗಾಗಿತ್ತು. ಏನಪ್ಪ ಅಂತಂದ್ರೆ, ರಾಬರ್ಟ್ ಎಂ ಗ್ಯಾಗ್ನೆ ಅವರ ಕಲಿಕೆಯ ವರ್ಗೀಕರಣಗಳು ಎಂಟನೇ ಕಲಿಕೆಯನ್ನು ಕೇಳ್ಯಾರವರು. ಹಾಗಾದರೆ ಎಂಟನೇ ಕಲಿಕೆ ಯಾವುದು? ಸಮಸ್ಯೆ ಪರಿಹಾರ ಕಲಿಕೆ. ಸೊ ಈ ಒಂದು ಕಲಿಕೆಯನ್ನು ನಾವು ವಿಶಿಷ್ಟವಾಗಿ ವಿಭಿನ್ನವಾಗಿ ನೋಡಬೇಕು. ನೀವು ಎಲ್ಲರೂ ಕೂಡ ವಿಶಿಷ್ಟ ಏನು ತಿಳ್ಕೊಳ್ತೀರಿ? ಓಕೆ, ಸೊ ಈ ಪ್ರಶ್ನೆ ನೋಡಿದಾದ್ಮೇಲೆ ಪ್ರಶ್ನೆಗೆ ಉತ್ತರ ಹುಡುಕ್ತೀರಿ, ಎಲ್ಲರೂ ಕೂಡ ಸಾಮಾನ್ಯವಾಗಿ ಮಾಡ್ತಾರೆ. ಬಟ್ ನಾನು ಏನು ವಿಶಿಷ್ಟವಾಗಿ ವಿಭಿನ್ನವಾಗಿ ಮಾಡ್ತೀನಿ, ಮತ್ತು ಯಾರೆಲ್ಲ ಟಾಪ್ನಲ್ಲಿ ಬರ್ತಾರೆ ಅವರೆಲ್ಲ ಹೇಗೆ ಮಾಡ್ತಾರೆ? ಅವರು ಮೊದಲಿಗೆ ಕಲಿಕೆಯ ಪ್ರಕಾರಗಳು ಮತ್ತು ಜ್ಞಾನಿಯವರ ಎಂಟನೇ ಎಂಟು ಕಲಿಕಾ ಪ್ರಕಾರಗಳನ್ನು ಅವ್ರು ಕಂಪ್ಲೀಟಾಗಿ ಓದ್ತಾರೆ. ಅಂತಂದರೆ ಎಂಟು ಕಲಿಕೆಗಳು ಬರ್ತಾವೆ. ಮೊದಲನೇ ಕಲಿಕೆ ಯಾವುದು? ಸಂಜ್ಞಾ ಕಲಿಕೆ, ಉದ್ದೀಪನ ಅನುಕ್ರಿಯೆ ಕಲಿಕೆ, ಸರಣಿ ಕಲಿಕೆ, ಸಹಚರ್ಯ ಕಲಿಕೆ. ಅದೇ ಅದೇ ರೀತಿ ಎಂಟನೇ ಕಲಿಕೆ ಯಾವುದು? ಸಮಸ್ಯೆ ಪರಿಹಾರ ಕಲಿಕೆ. ಹೌದಲ್ವಾ? ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟದ್ದನ್ನು ನಂತರ ನೀವೇನು ಮಾಡಬೇಕು ಅಂತಂದರೆ ಕಲಿಕೆಗೆ ಸಂಬಂಧಪಟ್ಟಂತಹ ಕಂಪ್ಲೀಟ್ ಓಕೆ ಎಲ್ಲ ಕಲಿಕಾ ಸಿದ್ಧಾಂತಗಳನ್ನು ಓದಬೇಕು. ಮೊದಲಿಗೆ ಕಲಿಕೆಯ ಪ್ರಕಾರಗಳ ಜ್ಞಾನಿಯವರು ಎಂಟು ಪ್ರ ಪ್ರಕಾರಗಳನ್ನು ಓದ್ತೀರಿ. ಕಲಿಕೆಗೆ ಸಂಬಂಧಪಟ್ಟಂಥ ಸಿದ್ಧಾಂತಗಳನ್ನು ಓದಬೇಕು. ಯಾವ್ಯಾವ ಸಿದ್ಧಾಂತಗಳು ಬರ್ತಾರ? ಈಗ ವಿಕಾಸಾತ್ಮಕ ಕಲಿಕಾ ಸಿದ್ಧಾಂತ, ಓಕೆ, ಪಿಯಾಜೆ ಅವ್ರದ್ದು. ಅನ್ವೇಷಣ ಕಲಿಕಾ ಸಿದ್ಧಾಂತ ಬ್ರೂನರ್ ಅವ್ರದ್ದು. ಪ್ರಭುತ್ವ ಕಲಿಕಾ ಸಿದ್ಧಾಂತ ಬ್ಲೂಮ್ ಅವ್ರದ್ದು. ವೀಕ್ಷಣಾ ಕಲಿಕಾ ಸಿದ್ಧಾಂತ ಬಂಡೂರ ಅವ್ರದ್ದು. ಸೊ ಹೀಗೆ ಈಗ ಅದೇ ರೀತಿಯಾಗಿ trial and error theory. So ಅದೇ ರೀತಿಯಾಗಿ ಬೇರೆ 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 ಅವನ ಎಲ್ಲ ಸಿದ್ಧಾಂತಗಳನ್ನು ಓದಿದಾದ ಮೇಲೆ ನಿಮಗೆ ಒಂದು ಕಾನ್ಸೆಪ್ಟ್ ಕ್ಲಿಯರ್ ಆಗ್ತದೆ. ಕಲಿಕೆ ಮೇಲೆ ಈ ವರ್ಷ ಒಂದು ಪ್ರಶ್ನೆ ಬಂತಂದರೆ ಮತ್ತೊಂದು ವರ್ಷ ಇನ್ನೊಂದು ಅದೇ ರೀತಿ ಪ್ರಶ್ನೆಗಳು ಬರ್ತದೆ. ಹಾಗಾದರೆ ಇದನ್ನು ನೀವು ಈ ರೀತಿ ಅಪ್ರೋಚ್ ಮಾಡ್ತೀರಿ ಸಾಮಾನ್ಯವಾಗಿ. ಬಟ್ ಇನ್ನೂ ವಿಶಿಷ್ಟವಾಗಿ ಹೆಂಗೆ ಅಪ್ರೋಚ್ ಮಾಡ್ಬೋದು ಅನ್ನೋದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಈಗ ಯಾರಿಗೆ ಶೈಕ್ಷಣಿಕ ಮನೋವಿಜ್ಞಾನ ಪುಸ್ತಕ ವಾಮದೇವಪ್ಪ ಅವ್ರದ್ದು ಇದೆಯೋ ಅದನ್ನು ನೀವು ರೆಫರ್ ಮಾಡಿ. ಇಲ್ಲ ಅಂತಂದರೆ, ಇಲ್ಲ ಸರ್ ನನ್ನ ಕಡೆ ಕೆ ಎಂ ಸುರೇಶ್ ಅವ್ರದ್ದಿದೆ, ಸೊ ಹಿಂಗಾಗಿ sir K M Suresh sir book ಓದ್ತೀನಿ ಅಂತಂದರೆ ದಯವಿಟ್ಟು ಅದನ್ನೇ ಕೂಡ ಓದಿ. ಇಲ್ಲ ನನ್ನ ಕಡೆ ಟಿ ಪಿ ಮಂಜುನಾಥ್ ಸರ್ ಅವ್ರ ಬುಕ್ ಇದೆ ಅಂತ ಅದನ್ನೇ ಓದಿ, ನೋ ಪ್ರಾಬ್ಲಮ್. ಬಟ್ ಅದ್ರ ಜೊತೆಗೆ ನಿಮ್ಗೆ ಯಾರಿಗೆ ಬೇಸಿಕ್ ಕಾನ್ಸೆಪ್ಟ್ ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇಲ್ಲ, ನಾನು ಏನು ಮಾಡ್ತಿದ್ದೀನಿ ಅಂತಂದರೆ ಪಿ ಯು ಸಿ ಫಸ್ಟ್ ಇಯರ್ದು ಓಕೆ ಕರ್ನಾಟಕ ಗೌರ್ಮೆಂಟದ್ದು ಎಜುಕೇಷನ್ ವಿಭಾಗದೊಳಗಡೆ ನಾನೇನು ಮಾಡಿದ್ದೀನಿ, ನನ್ನ ಸೈಕಾಲಜಿಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ವಿಶಿಷ್ಟವಾದಂತಹ ಕ್ಲಿಪ್ಸ್ಗಳನ್ನು, ಅಂದರೆ ಆ ಪಾಠದ ತೊಗೊಂಡು ನಾನು ಓದ್ತಾ ಇದ್ದೇನೆ. ಈಗ ನೋಡಿ, ಫಸ್ಟ್ ಲೆಸನ್ ಯಾವ್ದು ಬರ್ತದೆ? ಓಕೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ.
ಎಸ್, ಮೊದಲನೇ ಲೆಸನ್ ಬರ್ತದ ಘಟಕ ಒಂದು ಶಿಕ್ಷಣದ ಪರಿಕಲ್ಪನೆ. ಸೊ ಅದನ್ನೇನು ಓದುವ ಅವಶ್ಯಕತೆ ಇಲ್ಲ. ಅದರೊಳಗೆ ಓದಿದ್ರೆ ನೀವೇನು ಓದ್ಬೋದು, ಭಾರತೀಯ ಪಾಶ್ಚಿಮಾತ್ಯ ಚಿಂತಕರು ಮತ್ತು ಭಾರತೀಯ ಏನು ಶಿಕ್ಷಣ ಚಿಂತಕರನ್ನು ಓದ್ಬೋದು. ಅಂದರೆ ಭಾರತದೊಳಗೆ ಟ್ಯಾಗೂರ್ ಬರ್ತಾರೆ, ಸ್ವಾಮಿ ವಿವೇಕಾನಂದ ಅವರು ಬರ್ತಾರೆ, ಗಾಂಧಿ ಅವರು ಬರ್ತಾರೆ, ಅದೇ ರೀತಿಯಾಗಿ ಏನು ರಾಧಾಕೃಷ್ಣ ಅವರು ಬರ್ತಾರೆ, ಜೆ ಕೃಷ್ಣಮೂರ್ತಿ ಸರ್ ಅವರು ಬರ್ತಾರೆ, ಅವ್ರದ್ದು ಓದ್ಬೋದು. ಪಾಶ್ಚಿಮಾತ್ಯ ಚಿಂತಕರೊಳಗೆ ರೂಸೋ, ಪೆಸ್ಟಾಲಜಿ, ಪ್ರೋಬೆನ್ ಅವರು, ಜಾನ್ ಡ್ಯೂಯಿ ಅವರು ಓದ್ಬೋದು. ಓಕೆ, ಇನ್ನು ಎರಡನೇ ವಿಕಾಸ, ಎರಡನೇ ಪಾಠ ಏನಿದೆ ವ್ಯಕ್ತಿ ವಿಕಾಸ ಘಟಕ ಎರಡು, ಅದು ಬಹಳ ಮುಖ್ಯ ರೀ. ಯಾಕಂತಂದ್ರೆ ಟಿ ಇ ಟಿ ಒಳಗೆ, G P S T, H S T ಒಳಗೆ ವ್ಯಕ್ತಿ ವಿಕಾಸದ ಬಗ್ಗೆ ಸಂಬಂಧಪಟ್ಟಂತ ಕೇಳ್ತಾರೆ. ಅಂತಂದರೆ ಈಗ ನಾವು ಹೇಳ್ತೀವಿ ಬೆಳವಣಿಗೆ ಮತ್ತು ವಿಕಾಸ ತತ್ವಗಳನ್ನು, ಮನುಷ್ಯ ಅಂದರೆ ಸಣ್ಣ ಮಗು ಹೆಂಗೆ ಬೆಳವಣಿಗೆ ಆಗ್ತದೆ ಹಾಗೆ ಅವನ್ನೆಲ್ಲ ನೋಡ್ತಾ ಹೋಗ್ತೀವಿ. ಮತ್ತು ಮೂರನೇ ಘಟಕ ಬಂದುಬಿಟ್ಟು ಕಲಿಕೆ. ಈಗ ನಾನು ಏನು ನಿಮಗೆ ಹೇಳ್ಕೊಟ್ಟಿನಲ್ಲ, ಅದು ಇದೇ ಘಟಕ, ಅದು ಕಲಿಕೆ. ಈ ಘಟಕದ ಬಗ್ಗೆ ಸಂಪೂರ್ಣವಾಗಿ ಓದಬೇಕು. ಈಗ ನಾವು ಕಲಿಕೆಯ ಮೇಲೆ ಪ್ರಭಾವ ಬೀರುವಂಥ ಅಂಶಗಳನ್ನು ಕೂಡ ಓದಬೇಕು. ಓಕೆ, ಪಕ್ವತೆ, ಅವಧಾನ, ಪರಿಪೂರ್ ಅಂದರೆ ಅಭಿಪ್ರೇರಣೆ ಮತ್ತು ಸ್ಮೃತಿ ಅಂದರೆ ನೆನಪು ಅಂತ ಹೇಳ್ತೀವಿ ನಾವು. ಸೊ ಅದರೊಳಗೆ ವಿಶೇಷವಾಗಿ ಅಭಿಪ್ರೇರಣೆ, ಮೆಚುರಿಟಿ ಮತ್ತು ಅವಧಾನ ಇಂಪಾರ್ಟೆಂಟ್ ಇದೆ. ವಿಶಿಷ್ಟವಾಗಿ ಇಲ್ಲಿ ಆಂತರಿಕ ಅಭಿಪ್ರೇರಣೆ ಮತ್ತು ಬಾಹ್ಯ ಅಭಿಪ್ರೇರಣೆ ಮೇಲೆ ಹೆಚ್ಚು ಹೆಚ್ಚು ಪ್ರಶ್ನೆಗಳು ಕೇಳ್ತಾ ಇದ್ದಾರೆ ಅಂತಂದರೆ ಅಭಿಪ್ರೇರಣೆ ಹೆಚ್ಚು ಓದಬೇಕು. ಈ ರೀತಿಯಾಗಿ ನಾವು ವಿಭಿನ್ನವಾಗಿ ಓದುವಂಥ ಕೆಲಸ ಮಾಡಬೇಕು. ಇನ್ನು ಮುಂದುವರೆದು ಈಗ ಸಮೂಹ ಗತಿಶೀಲತೆಯೊಳಗಡೆ ನಾಯಕತ್ವದ ಪ್ರಕಾರಗಳು ಅಂತ ಬರ್ತಾವ, ಅದು ಐದನೇ ನಾಲ್ಕನೇ ಪಾಠ. ಅದರೊಳಗಡೆ ಒಂದು ಪಾಯಿಂಟ್ ನಾಯಕತ್ವ ಪ್ರಕಾರಗಳನ್ನು ಓದ್ಕೊಳ್ರಿ, ಬೇಕಾದ್ರೆ ಓದ್ಕೊಳ್ರಿ, ಇಲ್ಲ ಅಂತಂದ್ರೆ ಇಲ್ಲ. ಇನ್ನು ಆರನೇ ಪಾಠ ಮತ್ತು ಏಳನೇ ಪಾಠ ಓದುವಂಥ ಅವಶ್ಯಕತೆ ಇಲ್ಲ. ಯಾವುದು ನಾನು ಈ ಪುಸ್ತಕದೊಳಗೆ ಹೇಳತ್ತೀನಿ, just I show this book, ಈ ಪುಸ್ತಕದಲ್ಲಿ. ಸೊ ಈಗ ಎಂಟನೇ ಅಧ್ಯಾಯ ಯಾವುದು? ಆರೋಗ್ಯ ಶಿಕ್ಷಣ. ಆರೋಗ್ಯ ಶಿಕ್ಷಣ G P S T paper one ಒಳಗೆ ಬರ್ತದೆ, ನೀವು ಅದನ್ನು ಓದ್ಬೋದು. ಇನ್ನು ಒಂಬತ್ತನೇ ಅಧ್ಯಾಯ ಯಾವುದು? ಮೌಲ್ಯಾಧಾರಿತ ಶಿಕ್ಷಣ. ಅದು ಕೂಡ G P S T paper one ಒಳಗಡೆ ಮೌಲ್ಯ, ನೈತಿಕ ಮತ್ತು ಮೌಲ್ಯ ಮತ್ತು ಆರೋಗ್ಯ ಶಿಕ್ಷಣ ಬರ್ತದೆ, ಅದನ್ನು ಓದ್ಕೋಬೋದು. ಮತ್ತು ಹತ್ತನೇ ಶಿಕ್ಷಣ ಹತ್ತನೇ ಪಾಠ ಪರಿಸರ ಶಿಕ್ಷಣ, extra study for G P S T paper ಒನ್ಗೆ extra ನೀವು ಓದ್ಕೋಬೋದು ಅಂತ ಪರಿಸರಕ್ಕೆ ಸಂಬಂಧಪಟ್ಟಂಥದ್ದು ಮತ್ತು ಸಂಪನ್ಮೂಲ, ಪ್ರಾಕೃತಿಕ ಸಂಪನ್ಮೂಲ ರಕ್ಷಣೆಗೆ ಸಂಬಂಧಪಟ್ಟದ್ದು, ಅದು ಫೋರ್ ಆರ್ ಎಸ್ ಇದೆ, ಅದನ್ನು ಓದ್ಬೋದು. ಸೊ ಈ ರೀತಿಯಾಗಿ ವಿಭಿನ್ನವಾಗಿ ವಿಶಿಷ್ಟವಾಗಿ ಓದುವಂಥ ಕೆಲಸ ನೀವು ಮಾಡಿರಿ. ವಿಶೇಷವಾಗಿ ಇವತ್ತು ನಾನು ಹೇಳಿಕ್ಕೆ ಹೋಗ್ತಾ ಇರೋದು ಗ್ಯಾಗ್ನಿಯವರ ಒಂದು ಕಲಿಕೆ ಬಗ್ಗೆ ಕೇಳಿದರೆ ನಾವೇನು ಮಾಡಬೇಕು, ಇಲ್ಲಿ ಕೊಟ್ಟಂತಹ ಎಲ್ಲ ಕಲಿಕೆ ಸಿದ್ಧಾಂತಗಳನ್ನು ಓದಬೇಕು. ಈ ರೀತಿಯಾಗಿ ಓದೋದ್ರಿಂದ ನಮ್ಮ ಒಂದು ಓದುವಂಥ ಕ್ರಮ ಸಮಗ್ರತೆ ಇರಬೇಕು. ಅಂತಂದ್ರೆ ಹೋಲಿಸ್ಟಿಕ್ ಅಪ್ರೋಚ್ ಮಾಡಬೇಕು ನಾವು. ಅಂತಂದರೆ ಈಗ ಗ್ಯಾಗ್ನಿ ಅವ್ರದ್ದು ಈ ರೀತಿ ಪ್ರಶ್ನೆ ಕೇಳಿದಾರಲ್ಲ, ಮುಂದಿನ ಬಾರಿ ಪಿಯಾಜೆ ಒಳಗಡೆ ಯಾವುದು ಪ್ರಶ್ನೆ ಕೇಳ್ಬೋದು, ಹೌದಲ್ವಾ? ಅಂತಂದರೆ ಪಿಯಾಜೆ ಅವ್ರ ಸ್ಕೀಮಾ ಬಗ್ಗೆ ಕೇಳ್ಬೋದಾ, ಪಿಯಾಜೆ ಅವ್ರದ್ದು ಅಸಿಮಿಲೇಷನ್ ಬಗ್ಗೆ ಕೇಳ್ಬೋದಾ, ಪಿಯಾಜೆ ಅವರು ನಾಲ್ಕನೇ ಹಂತ ಕೇಳ್ಬೋದಾ, ಅದೇ ರೀತಿಯಾಗಿ ಅನ್ವೇಷಣ ಕಲಿಕಾ ಸಿದ್ಧಾಂತದ ಮುಖ್ಯ ಉದ್ದೇಶ ಏನು? ಸೊ ಹೀಗೆಲ್ಲ ನಾವು ಬ್ರಾಡ್ ಮೈಂಡಾಗಿ ಥಿಂಕ್ ಮಾಡಬೇಕು. ಸಾಮಾನ್ಯವಾಗಿ ನೀವು ಒಂದು ಸಲ ಎರಡು ಸಲ ಓದಿದರೆ ಅದು ಕಂಪ್ಲೀಟ್ ಅಂತ ಸ್ಟಡಿ ಪರ್ಫೆಕ್ಷನ್ ಆಗಂಗಿಲ್ಲ. ಓದಿದಾದಮೇಲೆ ಈ ರೀತಿ ಕೆಲಸಗಳನ್ನು ಮಾಡಬೇಕು, ಈ ರೀತಿಯಾದಂತಹ ಟೆಕ್ನಿಕ್ಸ್ಗಳನ್ನು ಯೂಸ್ ಮಾಡಬೇಕು. ಅದು ಮುಂದಿನ ನಿಮ್ಮ ಸ್ಟಡೀಸ್ ಒಳಗಡೆ ಭಾಳ ಹೆಲ್ಪ್ ಆಗ್ತೈತಿ ಅಂತ. ಇವತ್ತಿನ ಈ ವಿಡಿಯೋ ನಿಮಗೆ ಭಾಳ ಬೆನಿಫಿಟ್ ಆಗಿದೆ. ಸೊ I hope ಇದೇ ಒಂದು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿರಿ. ಅವ್ರು ಎಷ್ಟು ಸಾಧ್ಯ ಆಗುತ್ತೋ ನಾನು ಯೂಟ್ಯೂಬ್ ಚಾನಲನ್ನು ಹೆಲ್ಪ್ ಪಡ್ಕೊಳ್ಳಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಭೇಟಿಯಾಗೋಣ. ಅಲ್ಲಿವರೆಗೆ.